ವಾಲ್ಮೀಕಿ ನಿಗಮದ ಬಹುಕೋಟಿ ಅವ್ಯವಹಾರ ಕೇಸ್, ರಾಜ್ಯಭವನದ ಮುಂದೆ ಬಿಜೆಪಿ ನಾಯಕರು ಪ್ರೊಟೆಸ್ಟ್. ನಾಗೇಂದ್ರ ರಾಜೀನಾಮೆಗೆ ರಾಜ್ಯಪಾಲರಿಗೆ ದೂರು. ಬೆಳಗಾವಿ ಕಾಂಗ್ರೆಸ್ನಲ್ಲಿ ಮನೆಯೊಂದು ಮೂರು ಬಾಗಿಲು, ಫಲಿತಾಂಶ ಬೆನ್ನಲ್ಲೇ ಸ್ವಪಕ್ಷ ಶಾಸಕರ ವಿರುದ್ಧ ಸಚಿವ ಸತೀಶ್ ಕಿಡಿ, ಸವದಿ ಮಹೇಂದ್ರ ತಮ್ಮನ್ನವರ್ ವಿರುದ್ಧ ದೂರು. ನಕಲಿ ಖಾತೆ ತೆರೆದು ನೂರಾರು ಕೋಟಿ ಹಣ ವರ್ಗಾವಣೆ, ಸರ್ಕಾರದಿಂದ ವಾಲ್ಮೀಕಿ ಪ್ರಕರಣ ಮುಚ್ಚಿ ಹಾಕುವ ಪ್ರಯತ್ನ, ನಾಗೇಂದ್ರ ರಾಜೀನಾಮೆಗೆ ವಿಜಯೇಂದ್ರ ಒತ್ತಾಯ. ಮೋದಿ ಪದಗ್ರಹಣಕ್ಕೂ ಮುನ್ನ ಬಿರುಸಿನ ಚಟುವಟಿಕೆ, ದೆಹಲಿಯಲ್ಲಿ ಜೆಪಿ ನಡ್ಡಾ ನೇತೃತ್ವದಲ್ಲಿ ಬಿಜೆಪಿ ಸಭೆ, ಸರ್ಕಾರ ರಚನೆ, ಖಾತೆ ಹಂಚಿಕೆ ಬಗ್ಗೆ ನಾಯಕರ ಚರ್ಚೆ. ಎನ್ಡಿಎಗೆ ಬೆಂಬಲ ಸೂಚಿಸಿದ ಬೆನ್ನಲ್ಲೇ ನಿತೀಶ್ ಮೀಟಿಂಗ್, ಮೂರಕ್ಕೂ ಹೆಚ್ಚು ಖಾತೆಗಳ ಮೇಲೆ ಜೆಡಿಯು ಕಣ್ಣು, ರೈಲ್ವೆ ಮತ್ತು ಆರೋಗ್ಯ ಇಲಾಖೆಗಳೇ ಟಾರ್ಗೆಟ್.